Hello friends, welcome to another vlog. ಇದು ಕಂಟಿನ್ಯೂಟಿ ವ್ಲಾಗ್. ಅಂತೂ ಇಂತೂ ಫೈನಲಿ ಮದುವೆ ದಿನ ಬಂದೇ ಬಿಡ್ತು. ಸೊ ಮದುವೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆನೆ ಬೇಗ ಗಂಡಿಗೆ ಮತ್ತು ಹೆಣ್ಣಿಗೆ ಇಬ್ರಿಗೂ ಕಂಕಣ ಶಾಸ್ತ್ರ ಮಾಡಬೇಕಲ್ಲ, ಅಂದರೆ ಕಂಕಣ ಕಟ್ಟಬೇಕಲ್ವ. ಸೊ ಗಂಡವರ ಸೋದ್ರ ಮಾವ ಇವರು, ಅವರು ಕಂಕಣ ಕಟ್ತಾ ಇದ್ದಾರೆ.
ಬರ್ರ ಫೋಟೋ ಎಲ್ರು ಕಟ್ಟಾಗ
ಅಣ್ಣ ಒಂದು ಸ್ವಲ್ಪ.
ಕಳ್ಸ ಬರ್ರಿ, ಕಳಿಸ್ತಾರ ಕಳಿಸ್ತಾರ.
ಗಂಡಿಂದು ಕಂಕಣ ಕಟ್ಟಿದಾದ್ಮೇಲೆ ಹಾಗೆ ಹೆಣ್ಣಿಗೂ ಸಹ ಸೋದ್ರ ಮಾವ ಕಂಕಣ ಕಟ್ಟಬೇಕಲ್ವ. ಸೊ ಬಿಂದುನೂ ಸಹ ಅಷ್ಟೇ ಅಲ್ಲಿಂದ ಕರ್ಕೊಂಬಂದು ಇಲ್ಲಿ ಕಂಕಣ ಕಟ್ಸೋದಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಕಂಕಣ ಕಟ್ಟಿಸ್ಬೇಕು ಮತ್ತು ಕಾಲುಂಗ್ರನೂ ಸಹ ಹಾಕ್ಸ್ಬೇಕು. ಸೋದ್ರ ಮಾವನೇ ಕಾಲುಂಗ್ರ ಎಲ್ಲ ಹಾಕೋದಂತೆ. ನಾನೇ ಹೇಳ್ದಾಗೆ ನನಗಿದೇ ಫಸ್ಟ್ ಟೈಮು ಈ ಶಾಸ್ತ್ರಗಳ ಬಗ್ಗೆ ಎಲ್ಲ ನೋಡ್ತಿರೋದು. Because ನಾನು ಇಷ್ಟು ಇದರಲ್ಲಿ ಇದನ್ನೆಲ್ಲ ನೋಡಿರೋ ನನ್ನ ನಾವು ಅಕ್ಕಂದಿರ ಮದುವೆಗಳಲ್ಲಿ ನೋಡಿದ್ದು. ಅದಾದಮೇಲೆ ನಾನು ಯಾವ ಮದುವೆನೂ ಅಟೆಂಡು ಮಾಡಿಲ್ಲ. ಸೊ ಯಾವ ಮದುವೆಲಿ ಯಾವ ಥರ ಶಾಸ್ತ್ರಗಳು ಮಾಡ್ತಾರೆ ಅನ್ನೋ ಐಡಿಯಾನೂ ಇರಲಿಲ್ಲ. ಸೊ ಸೋದ್ರ ಮಾವನೇ ಕಾಲುಂಗ್ರ ಎಲ್ಲ ಹಾಕೋದಂತೆ. ಇಲ್ಲಿ ನಮ್ಮ ಮಾಮ ಕಾಲುಂಗ್ರ ಎಲ್ಲ ಹಾಕ್ತಾ ಇದ್ದಾರೆ.
ಹಾಕಿ ಹಾಕಿ ಅಂಕಲ್ ಹಾಕಿ.
ನಡಿ
ಸ್ವಲ್ಪ ಸೈಡ್ ಬಾರಪ್ಪ.
ಹಾ.
ಹೋಗೋರು ಕರ್ಕೊಬರಕ್ ಹೋಗೋರು.
ಹೋರಿ ಪಟ ಪಟನೆ ವರ್ಷ ಮಾಡ್ಬೇಡಿ. ಗಂಡ್ ಕರ್ಕೊಂಬರ್ರಿ ಪಟ ಪಟ ನೀವು.
ಬಟ್ಟೆ ಹಾಕಿ ಚೇಂಜ್ ಮಾಡ್ಕೊಬರ್ಬಾರ್ದಾ?
ಶತಮಾನಂ ಭವತಿ ದೀರ್ಘಮಾಯಃ.
ಪುರೋಹಿತ್ರ ಒಂಚೂರು ಸ್ವಲ್ಪ ಕೈ ಅಲ್ಲೇ ನಿಲ್ಸಿ. ಹಾ, ಕಟ್ಟಿ ಕಟ್ಟಿ, ಬೇಗ ಬೇಗ ಕಟ್ಟಿ, ಟೈಮ್ ಆಯ್ತು.
ಇದೆಲ್ಲ ಕ್ಲೋಸ್ ಅಪ್ ತಗೊಂಡ್ಯಾ?
ತಗೊಂಡಿದ್ಯಾ?
ಏ, ಗಂಡ್ ಕರ್ಕೊಂಬರಲ್ಲ. ಏ, ನೀವೇನಪ್ಪ ಗಂಟೆ ಅಂದ್ರು ನೀವು ಕಾಲು ದೇವ್ರಿಗೆ ನಮಸ್ಕಾರ ಮಾಡು, ದೇವ್ರಿಗೆ ನಮಸ್ಕಾರ ಮಾಡು.
ಹೆಣ್ಣಿಗೆ ಕಂಕಣ ಎಲ್ಲ ಕಟ್ಟಾದ್ಮೇಲೆ ಅವ್ರನ್ನ ಹಿಂದೆಗಡೆ ಒಂದು ದೇವಸ್ಥಾನ ಥರ ಇದೆ ಅಲ್ಲೇನೇ, ಸೊ ಅಲ್ಲಿ ಕಳಿಸಿದ್ರು. ಇಲ್ಲಿ ಗಂಡನ್ನ ಕರ್ಕೊಂಬರ್ತಾ ಇದ್ದಾರೆ.
ಇವಾಗೆಲ್ಲಪ್ಪ ಆಮೇಲೆ. ಹಾ, ಎಲ್ಲ ಆ ಕಡೆ ನಿಲ್ಲಿ, ಆ ಕಡೆ ನಿಲ್ಲಿ, ಎಲ್ಲ ಆ ಕಡೆ ನಿಲ್ಲಿ, ಆ ಕಡೆ ಹೋಗಿ ತೆಗ್ದು ಬಿಡು, ಅದು ಮಾತ್ರ ತಗೋ.
ಈಗ ಇದು ಎಲ್ಲವ ನಿಮ್ಮ ಯಜಮಾನ್ರು
ಬಾ ಈ ಕಡೆಗೆ ನೀನು.
ಹಾ, ಅಡ್ಡ ಬರ್ಬೇಡಿ ಯಜಮಾನ್ರೆ. ಅಣ್ಣ ಅಣ್ಣ ಸ್ವಲ್ಪ ಸೈಡ್ ಅಣ್ಣ, ಆ ಕಡೆಯಿಂದ ಮಾಡೋಣ.
ಆ ಕಡೆಗೆ ಇದು ಮಾಡ್ತೀವಿ.
ಇಲ್ಲ, ಅಲ್ಲ ಅಲ್ಲೇ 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 ಇರ್ಲಿ, ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ, ಮಿಸ್ಸಸ್ ಹತ್ರನೇ ಇರ್ಲಿ.
ಒಂಚೂರು ಯಾಸೆ ಮಾಡಿ ಅಷ್ಟೇ.
ಅಕ್ಕ, ನೀವು ನೀರ್ ಹಾಕಿ ಅವ್ರು ತೊಳಿತಾರೆ, ನೀವು ನೀರ್ ಹಾಕಿ ಅವ್ರು ತೊಳಿತಾರೆ ಅಷ್ಟೇ, ಬೇರೆ ಏನಿಲ್ಲ.
ಹಾ, ಇಲ್ಲಿ ನಿಮ್ಡಿ ಸೀಡಣ್ಣ, ಹಿಂಚೇರಿ ಕೆಲ್ದ ನಿಮ್ಡಿಯ
ಎದುರುಗಡೆ ನೋಡಿ ಆದರ್ಶನ, ಎದುರುಗಡೆ ನೋಡಿ. ಕೈ ಅದೇನು ಮಾಡ್ಬೇಡಿ, ಅವ್ರ ಶಾಸ್ತ್ರ ಅದೆಲ್ಲ, ನೀವೇನು ಮಾಡ್ಲಿಕ್ಕೆ ಹೋಗ್ಬೇಡಿ. ಮುಂದೆ ನೋಡಿ ಅಲ್ಲಿ ಯಾರು ಅಕ್ಕ.
ತೆಗಿತಾ ಇರೋ ಮುಂದೆ ನೋಡಿ ಅಂತ ಇರ್ಬೇಕು, ತೆಗಿತಾ ಇರ್ಬೇಕು, ಅತ್ತ ಇತ್ತ ತಿಳ್ಕೊಬಾರ್ದು ನೀನುವೆ.
ಸರಿ ಆಯ್ತು.
ಆಯ್ತಪ್ಪ,
ಹಾ, ಅಲ್ಲಿ ಅರ್ಶಿನ ಕುಂಕುಮ ಇಡಿ. ಹಾ, ಇರ್ಲಿ ಇರ್ಲಿ ಇರ್ಲಿ, ಹಾ ಇರ್ಲಿ ಬಿಡಿ, ಇರ್ಲಿ ಬಿಡಿ.
ತಡಿ ತಡೀರಿ.
ಹಾ, ಹಂಗೇನಿಲ್ಲ.
ಇಲ್ಲಿ ಬಿಡಕ್ ಏನಿಲ್ಲ.
ಅಷ್ಟೇ ಕುಂಕುಮ ಇಡ್ಲಿ ಸುಮ್ಮನೆ ಬಾ.
ಹೂಬತ್ತಿ ಇಲ್ವೇ?
ಕುಂಕುಮ ಇಡಪ್ಪ ಅಣ್ಣ, ನೀವು ಕುಂಕುಮ ಇಡಿ, ಅವ್ರು ಅರ್ಶಿನ ಕುಂಕುಮ ಇಡ್ತಾರೆ.
ಹಾಂ, ಹೂಬತ್ತಿ ಇಟ್ಕೊಂಡು ನೀವು ಹೇಳ್ದಂಗೆ ಅದು.
ಹಾ,
ಯಾಕೆ ತೊಂಬತ್ತೊಂಬತ್ತು ಮಾಡಿಸ್ತಿದ್ದೀರಲ್ವೇ, ಯಾರು ಗೊತ್ತಿಲ್ಲದೆ ಇರೋದು ಫೋಟೋದವ್ರಿಗೆ ಗೊತ್ತು.
ಏ ಏನ್ ಮಾಡೋದು, ಹೇಳೋದ್ ಕೇಳ್ಬೇಕಲ್ಲ. ಒಂದೊಂದ್ ಊರಿಗೆ ಒಂದೊಂದ್ ಶಾಸ್ತ್ರ, ಒಂದೊಂದ್ ಊರಿಗೆ ಒಂದೊಂದ್ ಶಾಸ್ತ್ರ ಚೇಂಜ್ ಆಗ್ತಿರತ್ತೆ.
ಇಲ್ಲ ಕೇಳ್ದಾರೆ ಇಲ್ಲ ಪಟಕನ್ ಸಲ ಅನ್ನೋ. ಹ್ಞೂ, ಅದೊಂದೇ ಬೇಜಾರು.
ಹಾ, ಹಾಕಣ ಹಾಕಣ, ಹೂ ಹಾಕಣ.
ಅಣ್ಣ ಅಣ್ಣ ಹಾಕಣ ಹೂವ
ಹಾ, ಹಾಗೆ ಹಾಕಿ ಆಯ್ತು, ಸರಿ.
ಅಷ್ಟೇ, ಇನ್ನೇನು ಮಾಡೋಕ್ಕಲ್ಲ. ಟೈಮಿಗೆ ತಕ್ಷಣ ಹೊಂದ್ಕೋಬೇಕು.
ಹಾ, ಅಷ್ಟೇ. ಅಲ್ಲಿ ನಿಂತ್ಕೊಳ್ಳಿ. ಹಾ, ನಿಂತ್ಕೊಳ್ಳಿ ಹಾಗೆ. ಹಾ ಸರಿ, ಆರತಿ ಮಾಡಿ, ಅಲ್ಲಿ ನೋಡ್ಕೊಂಡು ಆರತಿ ಮಾಡಿ, ಕಾಲ್ ನೋಡ್ಕೊಂಡು ಆರತಿ ಮಾಡಿ, ಉದ್ಬತ್ತಿ ಹಚ್ಚಿ. ಹಾ ಸರಿ ಸರಿ ಆಯ್ತು. ಪುರೋಹಿತರ ಹತ್ರ ಕೊಟ್ಬಿಡಿ, ಗುರುಗಳ ಹತ್ರ.
ಸರ್ವದೇವಾನಾಂ
ಪುರೋಹಿತ್ರ ಕೈ ಕೊಡಿ.
ಜ್ಯೋತಿರ್ದೀಪಂ ದರ್ಶಯಾಮಿ, ಪುಷ್ಪಂ ಸಮರ್ಪಯಾಮಿ, ಆಚಮನಿಂ ಸಮರ್ಪಯಾಮಿ, ನೈವೇದ್ಯಂ ಷಡ್ರಸೋಪೇತ ನಾನಾಭಕ್ಷ್ಯಮನ್ವಿತಂ ಪ್ರಾಣಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದನಾಯ ಸ್ವಾಹ, ಫಲಬ್ರಹ್ಮಣೇ ಸ್ವಾಹ.
ಇಲ್ಲಿ ಆ ವಾಚು ಅಲ್ಲೈತೆ. ಹಾ, ಅದು ಓಪನ್ ಮಾಡಿ.
ಆಮೇಲೆ ದಾರ ಕಟ್ಸ್ಬೇಕಲ್ಲ ಅದು ಕಾಲಿಗೆ.
ಅದೇ ಕಾಲಿಗೆ ದಾರ ಕಟ್ಸೋಣ, ಅಲ್ಲಿ ತಂದಿಲ್ಲ, ತಂದಿಲ್ಲ ಅಲ್ಲಿ ಇಲ್ಲ.
ಇಲ್ಲ ಅಲ್ಲಿ ಇರ್ಬೇಕಲ್ಲಿ. ಏ ದಾರ ಕರಿ ದಾರ ಕಾಲ್ಗೆ.
ಹಾ, ಓಪನ್ ಮಾಡಿ ಹಾಕಿ, ಕೈಗೆ ಹಾಕಿ, ಓಪನ್ ಮಾಡಿ ಬಾಕ್ಸ್ ಹಿಂದ್ಗಡೆ ಕೊಟ್ಬಿಡಿ. ಬೇಗ ಬೇಗ ಮಾಡಿ, ಬಿಸಿಲು ಕಮ್ಮಿ ಆಗಿದೆ.
ಏ ನಮ್ಮ ಅದು ಇನ್ನೊಬ್ಬ ಇನ್ನಾರಲ್ಲ ಅವ್ರು ಕೇಳು, ಕಾಲು
ದಾರ ದಾರ
ಆ ಖಾಲಿ ಕಟ್ಟೋ ದಾರ ತನ್ನಿ.
ಕರಿ ದಾರ.
ಆ ಪುಟ್ಟಿ ಒಳಗೆ ಇದ್ದದ್ ನೋಡವ ತಾಯೇ.
ಹಾ ಕೊಡಿ ಕೊಡಿ ವಾಚಿ, ಕೈ ಹಾಕ್ಲಿ, ಕೈ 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 ಹಾಕಿ ಹಾಕಿ ಅಣ್ಣ, ನೀವು ಹಾಕಿ, ನೀವು ಹಾಕಿ ಅಣ್ಣ,
ಆ ಪುಟ್ಟಿ ಒಳಗೆ, ಪುಟ್ಟಿ ಒಳಗೆ, ಪುಟ್ಟಿ ಒಳಗೆ ಕರಿ ದಾರ ಇದ್ದದ್ ನೋಡು.
ಉಲ್ಟಾಕು. ಹಾ, ಹಂಗೆ ಉಲ್ಟಾಕತ್ತಾರ.
ವಾಚ್ ಹಾಕೋಣ, ವಾಚ್ ಹಾಕೋಣ, ಹಾಕ್ಬಿಟ್ಟು ಸರಿ ಮಾಡೋಣ, ಆಮೇಲೆ ಇಲ್ಲಿ ನೋಡೋಣ.
ಪ್ರೆಸ್ ಮಾಡ್ಬಿಟ್ಟು ಕ್ಯಾಮ್ರಾ ತೋರಿಸಿ.
ಹಾ ಅಣ್ಣ ಇಲ್ಲಿ ನೋಡೋಣ, ಅಣ್ಣ ಇಲ್ಲಿ, ಹಾ ಅಕ್ಕ ಇಲ್ಲಿ.
ಇಲ್ಲಿ ನೋಡಿ, ಎಲ್ಲರೂ ನೋಡಿ.
ಕರ್ಸ್ತೀನಿ ಬಿಡಲ್ಲಿ.
ಸರಿ. ಹಾ ಖಾಲಿ ಕೊಟ್ಟು ದಾರ ತನ್ನಿ, ಕಂಕಣ ದಾರ. ಹಾ ಉಂಗುರ ಹಾಕಿ ಅಕ್ಕ, ಹಾಕಿ. ಹಾ ಒಬ್ರು ಹಾಕಿ, ಒಬ್ರು ಹಾಕಿ, ಸರಿ ಹಾಕಿ ಹಾಕಿ.
ಹಾಕ್ಲಿ ಹಾಕ್ಲಿ.
ಇಲ್ಲಿ ನೋಡಿ. ಹಾ ಹಾ ಅದಕ್ಕೆ ಹಾಕ್ತೀರಾ?
ಅದಾಗಲ್ಲ.
ಹಾಕಿ. ಹಾ ಇಲ್ಲಿ ಅಕ್ಕ, ನೀವು ಅಲ್ಲಿ ಗಡಿಗೆ ಇಟ್ಕೊಂಡವ್ರು ಇಲ್ಲಿ ನೋಡ್ಬೇಕು. ಇಲ್ಲಿ ಹಾ ಉಂಗುರ ಹಾಕ್ದವ್ರು ಇಲ್ಲಿ ನೋಡಿ.
ಇತ್ಲಾಗೆ ನೋಡವ.
ಸರಿ ಆಯ್ತು.
ಹಾಂ ಹೇಳ್ಸಿ
ಇವತ್ತು ರಿದಮ್ ಇಲ್ಲ ಇವತ್ತು ಮನೇಲಿಲ್ಲ. ಹಾ
ಮಗ, ಇಲ್ಲಿ ಮ್ಯಾಕ್ ಎದ್ಮೇಲೆ ಸರ್ ಮಾಡ್ಕಲ್ವೇ.
ಆಮೇಲೆ ಆಮೇಲೆ ಮಾಡಿದ್ರೆ ಆಯ್ತಲ್ಲ.
ಹುಷಾರು.
ಹಾ ಈಗ ಶಾಸ್ತ್ರ ಮಾಡಿ, ಟೈಮ್ ಆಯ್ತು, ಒಂಬತ್ತಾಯ್ತು.
ಹಾಂ ಹುಷಾರು.
ಹಾ
ಇನ್ನು ಅದೇ ಹತ್ತು ಕಾಲು ಗಂಟೆ
ಹತ್ತು ಹತ್ತು ಇಪ್ಪತ್ತರವರೆಗೆ ಐತೆ.
ಹಾಂ
ಹಾ ಮಾಲೆ ಹಾಕಿದ್ರ?
ಇನ್ಮೇಲೆ ಹೋಗೋದೇ ಅಲ್ವಾ?
ಮಾಲೆ ಎಲ್ಲ ಹಾಕಿದಲ್ವಾ?
ಏಳು ನಿಮಿಷ ಒಂದು ಮದುವೆ ಇದೊಂದು ಏಳು ಗಂಟೆ.
ಇಲ್ಲಿ ಎತ್ಬಿಟ್ಟು ಹಾಕ್ಬೇಕಿತ್ತ. ಹಾ
ಅಯ್ಯೋ, ಆಲೆ ಒಂದು ನಡೆದೋಯ್ತು, ಈಗ ಅಲ್ಲೊಂದು ನಡ್ಸಿದ.
ಬೇಡ ಬೇಡ ಸಾಕು.
ಮದುವೆ ಕಾಲೊಂದು ಅಂತ ಕೂದಲ್ಲೇ ಹೋಯ್ತವ್ರ,
ನೀವು ಮತ್ತೆ
ಸುಮ್ನಿಲ್ಲ, ಏನು ಮಾಡ್ತಾರ ಸುಮ್ನೆ.
ಎಷ್ಟು ತೆಗಿತಿದ್ದೆ?
ಏನು ಮಾಡಕ್ಕಲ್ಲ.
ಓಲ್ ಎಲ್ಲಿ? ಓಲ್ ಐತು. ಅದೆರಡು ಕಪ್ಪನ. ಹೌದು. ಯಾವತ್ತು ಆಗ ಸಿಟ್ಟು ಪಿತ್ತ ನೆತ್ತಿ ಎರಿದಿತ್ತು ಅಲ್ಲಿ ತೆಗಿತಿದ್ದೆ ಅವರಿಬ್ರದ್ದು ಒಬ್ಳದು.
ಏನ್ ಮಾಡ್ಬೇಕಪ್ಪ ಅಲ್ಲಿ ಕೂತವ್ರು?
ಹಾ ಚಪ್ಪಲ್ ಹಾಕ್ತಾರೆ.
ಏನು ಮಾಡ್ತಾರೆ ಸುಮ್ನೆ ಇಲ್ಲ.
ಏ ಬೇಕಂತ ಸುಮ್ ಕೂತ್ಕಲೆ.
ಚಪ್ಪಲ್ ಪುಟ ಪುಟ ಏ ಪುಟ ಆ ಕಡೆ ಹೋಗೋ, ಅಲ್ಲಿ ಅಲ್ಲೋಗೋ. ಹಾ ಫಸ್ಟು ಹಾಗೆ ಕೊಡು. ಹಾ ಒಂದೊಂದೇ ಕೊಡು. ಹಾ ಹಾಗೆ ಕೂತ್ಕೋ, ಸರಿ ಮಾಡು. ಆದರ್ಶ ಅಣ್ಣ ಮೇಲೆ ನೋಡಿ, ಎದುರುಗಡೆ ನೋಡಿ, ಬಿಡಿ ಬಿಡಿ ಬಿಡಿ, ಅದೆಲ್ಲ ಏನು ಮಾಡಬೇಡಿ ಬಿಡಿ. ಅವ್ರು ಹಾಕೋದು ಹಾಕ್ತಾರೆ, ಆಮೇಲೆ ಕೂತಿದ್ರೆ ಆಯ್ತಾ. ಮುಂದೆ ಮುಂದೆ ನೋಡು, ಮುಂದೆ ನೋಡು, ಚಪ್ಪಲ್ ಹಾಕು, ಚಪ್ಪಲ್ ಹಾಕು.
ಚಪ್ಪಲ ಹಾಕು, ಅದು ಹಾಕು, ಅದು ಹಾಕು.
ಅವ್ರು ನೋಡಿ, ಆ ಕಾಲ್ ಸರಿ ಮಾಡ್ಕೊಳ್ಳಿ.
ಪಂಚಾಯತ್ ಮಾಡು.
ಕೂತಿ ಜಾಗದೆಲ್ಲ ಕೊಡ್ಬೇಕಿತ್ತು. ಹಾ ಸರಿ ಬಿಡಿ. ಹಾ ಅವರಿಗೆ ಆ ಗಾಳಿ ಬೀಸು, ಗಾಳಿ ಬೀಸು, ಸೆಕೆ ಆಗ್ತಿದೆ, ಗಾಳಿ ಬೀಸು. ಆದರ್ಶಣ್ಣ ಮುಂದೆ ನೋಡಿ, ಗಾಳಿ ಬೀಸ್ತಿದ್ದಾರೆ. ಹಾ ಇಲ್ಲಿ ನೋಡು ಹಾಗೆ. ಸರಿ ಆಯ್ತು, ಕೊಡೋದಿದ್ರೆ ಕೊಡಿ.
ಏ ಮಗ ಕೊಟ್ಬಿಡು.
ಹಾ ಓಕೆ, ನಾವ್ ಹೇಳೋದೊಂಚೂರು ಕೇಳಿ ಕಿವಿ ಕೊಟ್ಟು.
ಆಗ್ತಾ ಇಲ್ಲ. ಇಲ್ಲ ನೋಡಿ, ಇಲ್ಲ ನೋಡಿ.
ಹಾ ಇಲ್ಲಿ ನೋಡಪ್ಪ ಅಕ್ಕ, ಇಲ್ಲಿ ನೋಡಿ, ಗಡಿಗೆ ಇಟ್ಕೊಂಡವ್ರಲ್ಲಿ ಇಲ್ಲಿ ನೋಡಿ. ಸರಿ,
ಹಾ
ಸ್ವಲ್ಪ ಸುಣ್ಣ ಹಾರಿ ಆಯ್ತು. ಹಾ ಆ ಬಾಚಣಿಕೆ ಚೊಂಬೆ ಎಲ್ಲ ಕೆಳಗೆ ಇಟ್ಬಿಡಿ, ಬೀಸಣಿಕೆ ಆ ಕಡೆ ಕೊಡಿ, ಆ ಕಡೆ ಕೊಡಿ ಅವರಿಗೆ. ಹಾ ಹಾ ಅಮ್ಮ ಮುಂದೆ ಬನ್ನಿ.
ತಟ್ಟೆ
ಗಡಿಗೆ ಇಟ್ಕೊಂಡ್ರೆ ಒಂಚೂರು
ಹಾ ಇಲ್ಲಿ ಇಲ್ಲಿ ಇಲ್ಲಿ
ಚಂಬವ್ರಿಗೆ ಕೊಟ್ಬಿಡಿ.
ಗಡಿಗೆ ಸ್ವಲ್ಪ ತಿರುಗಿ ಅಕ್ಕ.
ಗಡಿಗೆ ಅಕ್ಕ ಒಂದ್ ಸ್ವಲ್ಪ ಅಲ್ಲಿ ಪುಟ, ಒಂದ್ ಸ್ವಲ್ಪ ಹಿಂದ್ ಬಾ ಪುಟ.
ಸರಿ, ಹಾ, ಆಯ್ತಾ?
ಹಾ, ಕೊಡಿ ಕೊಡಿ.
ನೆಕ್ಸ್ಟ್ ಆಯ್ತು, ಕರ್ಕೊಂಡೋಗಿ, ಹಾಗೆ ಕರ್ಕೊಂಡೋಗಿ.
ಕರ್ಕೊಂಡೋಗಿ ಕರ್ಕೊಂಡೋಗಿ.
ಬಿಗಿಯಾಗಿ ಹಿಡ್ಕ ಮಗ.
ಹಾ, ಅದು ಕಾಲ್ ತೊಳ್ಸಿ ನೀರು ಚೊಲ್ಬಿಟ್ಟು ಪಾತ್ರೆ ಇಟ್ಕೊಳ್ಳಿ ಅದು. ಆಮೇಲೆ ಹಾ, ಅಲ್ಲಿ ಅಟ್ಟೆ ಇಡ್ಲಿಕ್ಕೆ ಒಂದು ಪರ್ದೆ.